ನಮಸ್ಕಾರ, S R Shetty ಕಿಚನ್ಗೆ ಸ್ವಾಗತ. ಬೇಸಿಗೆ ಇನ್ನೇನು ಶುರುವಾಯ್ತಲ್ವಾ? ಬೇಸಿಗೆಗೆ ಆರೋಗ್ಯಪೂರ್ಣವಾದಂತಹ ಈ ಒಂದು ಪಾನೀಯ ಮಾಡೋದು ಹೇಗೆ ನೋಡೋಣ. ಇದು ಬೇರೆ ಏನೂ ಅಲ್ಲ, ಬಾರ್ಲಿ ನೀರು. ಇದು ತುಂಬಾನೇ ಅತ್ಯುತ್ತಮವಾಗಿರುತ್ತೆ ದೇಹಕ್ಕೆ. ಇದನ್ನ ನೀವು ವಾರಕ್ಕೆ ಮೂರು ಸಲ ಕುಡಿದ್ರೆ ಸಾಕು, ದೇಹನ ತಂಪಾಗಿರಿಸುತ್ತೆ, ಜೊತೆಗೆ ಸಣ್ಣ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಇದನ್ನ ನೀವು ಕಂಟಿನ್ಯೂ ಆಗಿ ಮೂರು ವಾರಗಳ ಕುಡಿದು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮಾಡೋದು ಹೇಗೆ ನೋಡೋಣ. ನೀವು ಇನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ S R Shetty ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಒಂದು ಕಪ್ನಷ್ಟು ಬಾರ್ಲಿ ತೊಗೊಂಡಿದ್ದೀನಿ. ಬೇಸಿಗೆಗೆ ಬಾರ್ಲಿ ತುಂಬಾ ಒಳ್ಳೆಯದು. ಇದನ್ನು ಒಂದೆರಡು ಸಲ ತೊಳ್ಕೊಂಡು ನಂತರ ನೀರು ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸ್ಕೋತೀನಿ. ನಾನು ಇದನ್ನು ತೊಳೆದಿದ್ದಾಗಿದೆ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ನೆನೆಯೋದ್ರಿಂದ ಚೆನ್ನಾಗಿ ಬೇಗ ಬೇಯುತ್ತೆ. ನೋಡಿ, ಬಾರ್ಲಿ ಇವಾಗ ನೆನೆಸಿದಾಗಿದೆ. ಇದನ್ನು ಕುಕ್ಕರ್ಗೆ ಹಾಕೋಣ. ನೆನೆಸಿರೋ ನೀರು ಸಮೇತನೇ ಹಾಕ್ಕೊತಾ ಇದ್ದೀನಿ. ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಂಟು ಕಪ್ನಷ್ಟು ನೀರನ್ನ ಆ್ಯಡ್ ಮಾಡಿದ್ದೀನಿ. ಅಳತೆ ಏನು ಬೇಕಾಗಿಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹಾಕಿದರೆ ಸಾಕು. ಇವಾಗ ಇದನ್ನು ಕ್ಲೋಸ್ ಮಾಡಿಕೊಂಡು ಒಂದು ಆರು ವಿಸಿಲ್ ಕೊಟ್ಕೋಬೇಕಾಗತ್ತೆ. ಆರು ವಿಸಿಲ್ ಮಾಡ್ಕೊಳ್ಳೋಣ. ನೋಡಿ, ಬಾರ್ಲಿ ಇವಾಗ ಬೆಂದಿದೆ, ಕುಕ್ಕರು ಕೂಲಾಗಿದೆ, ತಣ್ಣಗೂ ಆಗಿದೆ. ನೋಡಿ, ಬಾರ್ಲಿ ಇಷ್ಟು ಬೆಂದರೆ ಸಾಕು. ನಾವು ನೆನೆಸಿದ್ವಲ್ವ, ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈ ನೀರೆಲ್ಲ ಫಿಲ್ಟರ್ ಮಾಡ್ಕೋಬೇಕು. ಇದನ್ನು ನೀವು ರಾತ್ರಿನೇ ಈ ಥರ ಗಂಜಿ ಮಾಡಿ ಇಟ್ಕೋಬೋದು. ಬೆಳಗ್ಗೆ ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ, ಈ ಗಂಜಿನ ಸೋಸ್ಕೋತಾ ಇದೆ ನೋಡಿ. ಬಾರ್ಲಿನ ಸಪ್ರೇಟಾಗಿ ಇಟ್ಕೊಳ್ಳೋಣ. ಸ್ವಲ್ಪ ಇದು ನೀರು ಇಟ್ಕೊಳ್ಳಿ. ಗಂಜಿ ಈ ಥರ ಇರುತ್ತೆ. ಇದರಿಂದ ನಾವು ಸಲಾಡ್ ಮಾಡ್ಕೊಳ್ಳೋಣ. ಬಾರ್ಲಿ ಮತ್ತು ಬಾರ್ಲಿ ನೀರು ತುಂಬಾ ಒಳ್ಳೆಯದು ಬೇಸಿಗೆಯಲ್ಲಿ. ಇದು ಹೆಚ್ಚಿನ ತಂಪಿನ ಗುಣ ಹೊಂದಿರುತ್ತೆ, ಹೆಚ್ಚಿನ ಫೈಬರ್ ಇರುತ್ತೆ. ಇದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ತುಂಬಾ ಇರುತ್ತೆ, ಮಿನರಲ್ಸ್ ಹೇರಳವಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ನಿಂಬೆ ರಸ ಹಾಕ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಶುಂಠಿ ರಸ ಹಾಕೋಣ. ತುರ್ಕೊಂಡಿದ್ದೀನಿ, ಅದರ ರಸ ಹಾಕ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂದರೆ ಇಲ್ಲಿ ಜೇನುತುಪ್ಪನೂ ಹಾಕ್ಕೋಬೋದು. ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ನೀರು ದೇಹನ ತಂಪಾಗಿರಿಸುತ್ತೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಇರೋದ್ರಿಂದ ಹೊಟ್ಟೆ ಹಸಿವಾದಂಗೆ ಕಾಣಿಸಲ್ಲ. ಡಯಟ್ ಯಾರು ಮಾಡ್ತೀರಿ, ಯಾರೆಲ್ಲ ಸಣ್ಣ ಆಗಬೇಕು ಅಂತೀರಾ ಅವರಿಗೆಲ್ಲ ತುಂಬಾ ಸೂಪರ್ ಫುಡ್ ಇದು. ವಾರದಲ್ಲಿ ಮೂರು ಸಲ ಕುಡಿದ್ರೆ ಸಾಕು. ಇದನ್ನ ಇವಾಗ ಸರ್ವಿಂಗ್ ಗ್ಲಾಸಿಗೆ ಹಾಕೋಣ.
ಬಾರ್ಲಿ ನೀರು ಇವಾಗ ಸಿದ್ಧವಾಗಿದೆ. ಇದನ್ನ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲೆ ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು. ಇದನ್ನ ನೀವು ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂತಂದ್ರೆ ರಾತ್ರಿನೇ ಮಾಡಿ ಇಟ್ಬಿಡ್ಬೋದು. ಇಡುವಾಗ ನೀವು ಗಾಜಿನ ಪಾತ್ರೆನಲ್ಲೋ ಅಥವಾ ಮಣ್ಣಿನ ಮಡಿಕೆನಲ್ಲೋ ಇಟ್ಟು ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ನಂತರ ಈ ಥರ ಶೋಧಿಸ್ಕೊಂಡು ಇದಕ್ಕೆ ಹೀಗೆಲ್ಲ ಹಾಕ್ಕೊಂಡು ಕುಡಿಬೋದು. ಇದರಲ್ಲಿ ಅಧಿಕವಾದಂತಹ ಮಿನರಲ್ಸ್ ಇದೆ, ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಜಿಂಕ್ ಇದೆ, ಹೆಚ್ಚಿನ ಫೈಬರ್ ಇದೆ, ವಿಟಮಿನ್ ಬಿ ಕಾಂಪ್ಲೆಕ್ಸ್ ತುಂಬಾನೇ ಇದೆ. ಈ ಬೇಸಿಗೆಗೆ ತುಂಬಾನೇ ಅತ್ಯುತ್ತಮವಾದಂತಹ ನೀರಿದು. ಇದನ್ನು ವಾರಕ್ಕೆ ಮೂರು ಸಲ ತಗೊಂಡ್ರು ಸಾಕಾಗುತ್ತೆ. ಇದು ತಗೊಳ್ಳೋದ್ರಿಂದ ನೀವು ವೇಟ್ ಲಾಸಲ್ಲೂ ಹೆಲ್ಪ್ ಮಾಡುತ್ತೆ. ಇದು ತುಂಬಾನೇ ಸುಲಭವಾದಂತಹ ಬಾರ್ಲಿ ನೀರು ಮಾಡೋದು ಹೇಗೆ ನೋಡಿದ್ದೀರಾ? ಈ ಬೇಸಿಗೆಗೆ ನೀವು ಮಾಡ್ಕೊಳ್ಳಿ, ರುಚಿಯಾಗಿ ಕುಡ್ಕೊಳ್ಳಿ. ಬೇಕು ಅಂದರೆ ನೀವು ಹನಿ ಕೂಡ ಹಾಕೋಬೋದು, ಜೇನುತುಪ್ಪನಾದರೂ ಹಾಕೊಂಡು ಸೇವನೆ ಮಾಡ್ಬೋದು. ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೀಗೆ ಆರೋಗ್ಯಪೂರ್ಣವಾದಂತಹ ರೆಸಿಪಿಗೋಸ್ಕರ S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you.